ಹಮ್ಮಿಕೊಳ್ತಾ ಇದ್ದಾರೆ. ಈ ದಿನ ಮುಳಬಾಗಿಲು ಮೂಡಲಬಾಗಿಲು ನಾವು ತಾಲೂಕು ಮಟ್ಟದಲ್ಲಿ ಯಾವುದೇ ಕಾರ್ಯಕ್ರಮನ ತುಂಬ ಶ್ರದ್ಧಾಭಕ್ತಿಯಿಂದ ಆಚರಣೆ ಮಾಡ್ತಕ್ಕಂಥದ್ದು ಒಂದು ರೂಢಿ ಸಂಪ್ರದಾಯವಾಗಿ ಇದನ್ನು ಕಾಪಾಡ್ಕೊಂಡು ಬಂದಿದ್ದೀವಿ. ಈ ತಾಲೂಕು ಕಚೇರಿಯಲ್ಲಿ ಅರಸರವರ ಜಯಂತಿಯನ್ನು ಈ ಮೊದಲು ಸುಮಾರು ಸಲ ಮಾಡಿದ್ದೀವಿ. ತುಂಬ ವೈಭವ ಮಾಡಿದಂಥ ದಿನಗಳು ಇದ್ದಾವೆ. ಇಂಥ ಒಂದು ಕಾಲಘಟ್ಟದಲ್ಲಿ ಈ ದಿನ ಕೂಡ ಒಂದಷ್ಟು ಮೆರವಣಿಗೆ ಕಾರ್ಯಕ್ರಮ, ಬರ್ತಕ್ಕಂಥವರು ಮೊದಲೇ ವಾದ್ಯಗೋಷ್ಠಿ ಮತ್ತು ಎಲ್ಲ ಇಲಾಖೆಯವರು, ಅಧಿಕಾರಿಗಳು ಮತ್ತು ಒಂದಷ್ಟು ಅಭಿಮಾನಿಗಳ ವರ್ಗ ಎಲ್ಲರೂ ಸೇರಿ ಇವತ್ತು ಮೆರವಣಿಗೆ ಹೋಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅನ್ನೋ ದೃಷ್ಟಿಯಿಂದ ಗೌರವಾನ್ವಿತ ನಮ್ಮ ಮುಳಬಾಗಿಲು ತಾಲೂಕು ಕಚೇರಿ ತಹಸೀಲ್ದಾರ್ ಆಗಿರ್ತಕ್ಕಂಥ ಮೇಡಮ್ ಅವರು ಮತ್ತು ನಮ್ಮ ವೆಂಕಟೇಶ್ ಗೌಡರು, ಬಿ ಸಿ ಎಂ ಇಲಾಖೆ ಅಧಿಕಾರಿಗಳು ಮತ್ತು ತಾಲೂಕು ಇ ಒ ಕಚೇರಿ ಮತ್ತು ನಮ್ಮ ನಗರಸಭಾ ಅಧ್ಯಕ್ಷರ ಒಂದು ಅಮಾನುಲ್ಲಾ ಅವರು, ಅವರ ಪತ್ನಿ ತಾಯಿ ಅಧ್ಯಕ್ಷರು ನಗರಸಭೆಯಲ್ಲಿ. ಅಮಾನುಲ್ಲಾ ಅವರು ಕಾಂಗ್ರೆಸ್ ಪಕ್ಷದಲ್ಲಿ ಬ್ಲಾಕ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಆಗಿ ನಗರದ ಜವಾಬ್ದಾರಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು. ವೆಂಕಟೇಶ್ ಅಣ್ಣವರು ಕೂಡ ರಾಜ್ಯ ಮಟ್ಟದ ಜವಾಬ್ದಾರಿ ಇದೆ. ಇನ್ನು ಬಿ ಸಿ ಎಂ ನ ಬ್ಲಾಕ್ ಕಾಂಗ್ರೆಸ್ನ ಪ್ರೆಸಿಡೆಂಟರು ಅಧ್ಯಕ್ಷರು ಮೋಹನ್ ಮತ್ತು ಅವರ ಸಂಗಡಿಗರು ನಮ್ಮ ಜಯರಾಮ್ ಲೆಕ್ಚರರ್ ಅವರು ಕನ್ನಡ ಸಾಹಿತ್ಯ ಪರಿಷತ್ತಲ್ಲಿ ಒಳ್ಳೆಯ ಹೆಸರು ಕೀರ್ತಿ ಮಾಡಿರ್ತಕ್ಕಂಥವ್ರು. ಅನೇಕ ಹಿರಿಯರು ನಮ್ಮ ಗೌಡರು ಎಲ್ಲರೂ ಕೂಡ ಸ ಹೆಚ್ಚಿನ ಸಂಖ್ಯೆಯಲ್ಲಿದ್ದೀರಿ. ವಿಷಯಗಳು ಬೇಗ ಬೇಗ ಮುಗಿಸ್ಬೇಕಂತೇಳಿ ಎಲ್ಲರನ್ನೂ ಕೂಡ ಗೌರವಿಸ್ತಾ, ದಿವಂಗತ ದೇವರಾಜ ಅರಸರವರ ಒಂದು ಕಾಲ ಸುವರ್ಣ ಯುಗ. ಏನು ಇವತ್ತು ಈ ರಾಜ್ಯದಲ್ಲಿ ಇಡೀ ದೇಶಕ್ಕೆ ಮಾದರಿಯಾಗಿ ಆಡಳಿತವನ್ನು ಕೊಟ್ಟಂಥ ವ್ಯಕ್ತಿ. ಏನು ನಾವು ಏನು ಇವತ್ತು ಯೋಚನೆ ಮಾಡ್ತಾ ಇದ್ದೀವಿ, ಏನು ಭೂ ಸುಧಾರಣೆ ಕಾಯ್ದೆಯನ್ನ ಮೊದಲು ಕರ್ನಾಟಕದಲ್ಲಿ ಅನುಷ್ಠಾನ ತಂದು ಅದನ್ನ ಇಂದಿರಾ ಗಾಂಧಿ ಅವರು ಅದನ್ನ ಇಡೀ ದೇಶವ್ಯಾಪ್ತಿ ಅದನ್ನ ಅನುಷ್ಠಾನ ತರಬೇಕೆ ಮೊದಲು ಮುಳುಬ ಏನು ಕರ್ನಾಟಕದಲ್ಲಿ ಅನುಷ್ಠಾನ ತಂದಂಥವರು ದೇವರಾಜ ಅರಸು. ಮತ್ತೆ ಇನ್ನು ಜೀತ ಜೀತ ಪದ್ಧತಿ ನಿರ್ಮಾ ನಿರ್ಮೂಲನೆಗಾಗಿ ಮತ್ತೆ ಎಸ್ ಸಿ ಎಸ್ ಟಿಗಳಿಗೆ ಅನೇಕ ಕಾಯ್ದೆಗಳು, ಏನು ಮಲ ಓರುವಂಥ ಒಂದು ದೊಡ್ಡ ಹೀನಾಯ ಕೃತ್ಯ ಒಂದು ಕೃತ್ಯಗಳನ್ನು ಕಣ್ಣಾರ ನೋಡಿ ಅದಕ್ಕೆಲ್ಲ ಸುಧಾರಣೆ ತಂದಂಥವ್ರು. ಮತ್ತು ಇವತ್ತು ರಾಜ್ಯದಲ್ಲಿ ಏನೇನು ಹೊಸ ಹೊಸದಾಗಿ ಏನೋ ಅಭಿವೃದ್ಧಿ ದಿಕ್ಕಲ್ಲಿ ನಾವು ಯೋಜನೆಗಳನ್ನು ರೂಪಿಸಿದ್ವಿ. ಈ ಯೋಜನೆಗಳೆಲ್ಲ ಕೂಡ ಪ್ರಾರಂಭ ಮಾಡೋದಕ್ಕೆ ಕ ಮೂಲಕರ್ತರು ಅರಸರು. ಅವರು ನಿಜವಾಗ್ಲೂ ಕೂಡ ಮೊದಲು ಅನುಷ್ಠಾನ ಜನತಾ ಮನೆಗಳನ್ನ ಮೊಟ್ಟ ಮೊದಲ ಕರ್ನಾಟಕದಲ್ಲಿ ಉಳುವವನೇ ಭೂಮಿಯ ಒಡೆಯ ಅನ್ನೋದನ್ನ ಆವಾಗ ಸುಮಾರು ಸಾವಿರ ಹತ್ತು ಸಾವಿರ ಎಕರೆ, ಐದು ಸಾವಿರ ಎಕರೆ, ಇಪ್ಪತ್ತು ಸಾವಿರ ಎಕರೆ ಭೂಮಿಗಳಿಗೆ ಒಬ್ಬರೇ ವಾರಸುದಾರರಾಗಿದ್ರು. ಅಂಥ ಭೂಮಿಗಳನ್ನು ಉಳುಮೆ ಮಾಡೋ ಕಾಲದಲ್ಲಿ ಆ ಯಾರ್ಯಾರು ಉಳುಮೆ ಮಾಡ್ತಾ ಇದ್ದಾರೋ ಅವರೇ ಆ ಜಮೀನು ವಾರಸುದಾರರು, ಅದೊಂದು ಪಟ್ಟಿ ತಯಾರಾಗಲಿ ಅಂತ ಒಂದು ಆದರ್ಶವಾಗಿ ಇಡೀ ರಾಜ್ಯದಲ್ಲೇ ಒಂದು ಹೊಸ ಒಂದು ಇದನ್ನು ಬದಲಾವಣೆ ತಂದಂಥವ್ರು. ಮತ್ತು ಹಿಂದುಳಿದ ವರ್ಗಗಳಲ್ಲಿ ಅವರ ಕುಲಕಸುಬುಗಳಿಗೆ ಅನುಸಾರವಾಗಿ ಏನೋ ಅವರಿಗೆ ಒಳ್ಳೆ ಏನು ಸಾಲ ಮತ್ತು ಸಬ್ಸಿಡಿ ಹಣ ಸಿಗುವಂಥದ್ದು, ಅವರವ್ರ ವೃತ್ತಿಗಳನ್ನು ಗೌರವಯುತವಾಗಿ ಮಾಡಿಕೊಂಡು ಬದುಕಲಿಕ್ಕೆ ಒಳ್ಳೆ ಜೀವನ ನಿರ್ಮಾಣ ಮಾಡಿಕೊಳ್ಳಲಿಕ್ಕೆ ಅನುವು ಮಾಡಿಕೊಟ್ಟಂಥವ್ರು. ಕರೆಂಟ್ ಇಲ್ಲದೆ ಇರತಕ್ಕಂಥ ಗ್ರಾಮಗಳು ಸಾವಿರಾರಿತ್ತು, ಅಂಥ ಗ್ರಾಮಗಳಿಗೆ ಕರೆಂಟ್ ಫಸ್ಟ್ ಕೊಟ್ಟಂಥವ್ರು. ಯಾವುದೋ ಒಂದು ಭಾಗದಲ್ಲಿ ಕತ್ತಲಿಗೆ ಐದುವರೆಗೆಲ್ಲ ಊಟ ಮಾಡಿಬಿಡ್ಬೇಕು ನಾವು ಅಂದಾಗ ಏನು ಕಾರಣ, ಯಾಕೆ ಐದುವರೆಗೆಲ್ಲ ಊಟ ಮಾಡಿದ್ರೆ ಬೆಳಕಲ್ಲಿ ಊಟ ಮಾಡಬೇಕು, ಇಲ್ಲಾಂದ್ರೆ ಆಮೇಲೆ ಕತ್ತಲು ನಮ್ಮ ಮನೆಗಳಲ್ಲಿ ದೀಪಗಳಿಲ್ಲ ಅಂತ ಕಾಲದಲ್ಲಿ ಯಾಕೆ ಈ ರೀತಿ ಆಗ್ತಾ ಇದೆ ಅಂತ ಅವಾಗ ರಿಪೋರ್ಟ್ ತರಿಸ್ಕೊಂಡು ಯಾವ ಯಾವ ಭಾಗದಲ್ಲಿ ಕರೆಂಟ್ ಇಲ್ವೋ ಆ ಭಾಗಕ್ಕೆಲ್ಲ ಕೂಡ ವಿದ್ಯುತ್ ಸರಬರಾಜು ಆಗಬೇಕು. ಪ್ರತಿಯೊಬ್ಬರಿಗೂ ಏನು ಇವತ್ತು ಏನು ಭಾಗ್ಯ ಜ್ಯೋತಿ ದೀಪಗಳು ಪ್ರತಿ ಮನೆಗೂ ಒಂದೊಂದು ದೀಪ ಇರಬೇಕು ಅಂತ ಒಳ್ಳೆ ಆಲೋಚನೆ, ಒಳ್ಳೆ ಸಂಕಲ್ಪ, ಒಳ್ಳೆ ನಿರ್ಧಾರವನ್ನ ರಾಜ್ಯದಲ್ಲಿ ಮೊಟ್ಟ ಮೊದಲಾಗಿ ಅನುಷ್ಠಾನ ತಂದರು. ಗರೀಬಿ ಹಟಾವು ಇಂದಿರಾ ಗಾಂಧಿಯವರು ಅದನ್ನ ಟ್ವೆಂಟಿ ಪಾಯಿಂಟ್ಸ್ ಮೇಲೆ ಯೋಜನೆಯನ್ನು ರೂಪಿಸಿದಾಗ ಆವತ್ತು ಕೂಡ ಅರಸವರ ಮಾರ್ಗದರ್ಶನದಲ್ಲಿ ಅವರು ಏನೋ ಆಚೆ ಏನೋ ಆವಾಗ ಕರ್ನಾಟಕದಲ್ಲಿ ಹೊಸ ಸುಧಾರಣೆಗಳು ತಂದಿದ್ರು, ಇವನ್ನೆಲ್ಲ ದೇಶವ್ಯಾಪ್ತಿ ತರಬೇಕು ಅನ್ನೋದನ್ನ ಅವರಿಗೆ ಮಾರ್ಗದರ್ಶಕರಾಗಿದ್ರು, ಇಂದಿರಾ ಗಾಂಧಿಗೆ ಮಾರ್ಗದರ್ಶಕರಾಗಿದ್ರು ಅಂತ ಕೆಲವೊಂದು ಪುಟಗಳಲ್ಲಿ ನಾವು ಓದಿದ್ದೀವಿ. ಅಂತ ಒಂದು ಪ್ರತಿಯೊಂದು ಇಸ್ವಿ ಇಸ್ವಿ ವೈಸು ಕೂಡ ಅವರ ಅಭಿವೃದ್ಧಿ ಒಳ್ಳೆ ದಿಕ್ಕಲ್ಲಿ ಸಾಗಿದೆ. ಕರ್ನಾಟಕದ ಏಕೀಕರಣಕ್ಕೋಸ್ಕರ ಏನಾವತ್ತು ಕನ್ನಡದ ಒಂದು ನಿರ್ಮಾಣ ಇದೆ ರಾಜ್ಯದಲ್ಲಿ ಆಗಬೇಕು. ಏನೋ ಒಂದು ಕಡೆ ಮೆಡ್ರಾಸು, ಒಂದು ಕಡೆ ತಮಿಳ್ನಾಡು ತಮಿಳ್ನಾಡು ಮತ್ತು ಇನ್ನೊಂದು ಕಡೆ ಬಾಂಬೆ, ಇವಾಗೆಲ್ಲ ಹಂಚೋಗಿತ್ತು ಕರ್ನಾಟಕ. ನಾನಾ ಭಾಷೆ ಒಂದುಗೂಡೋದಕ್ಕೆ, ಕರ್ನಾಟಕದ ಏಕೀಕರಣಕ್ಕೆ ಮೊಟ್ಟ ಮೊದಲು ಕರ್ನಾಟಕ ಅಂತ ನಾಮಕರಣ ಮಾಡಲಿಕ್ಕೆ ತುಂಬ ಶ್ರದ್ಧೆಯನ್ನು ವಹಿಸಿ, ಆಸಕ್ತಿಯನ್ನು ವಹಿಸಿ ಕೆಲಸ ಮಾಡಿ ಆ ಹೆಸರು ನಾಮಕರಣ ಮೈಸೂರು ರಾಜ್ಯ ಅಂತಿದ್ದದ್ದು ಮೊದಲಿದ್ದು. ಇದನ್ನು ಹೊಸದಾಗಿ ಕರ್ನಾಟಕದ ಒಂದು ಏಕೀಕರಣ ಮಾಡಿ ಕರ್ನಾಟಕ ಎಂಬ ರಾಜ್ಯವನ್ನು ಏನಮ್ಮ ನಿರ್ಮಾಣ ಮಾಡಲಿಕ್ಕೆ ತುಂಬ ಸತತವಾಗಿ ಕೃಷಿ ಮಾಡಿದಂಥ ವ್ಯಕ್ತಿ. ಅನೇಕ ಏನು ಹಿಂದುಳಿದವರಿಗೆ ಒಳ್ಳೆ ಶಕ್ತಿ ಕೊಟ್ಟಂಥವ್ರು. ಮೊದಲು ಕುಲಕಸುಬು ಮಾಡ್ಕೊಂಡೆಲ್ಲ ಜೀವನ ಮಾಡ್ಕೊಂಡು ಬಿಡ್ತಾ ಇದ್ರು, ಗುಲಾಮರಾಗಿ ಬದುಕ್ತಾ ಇದ್ದಂಥ ಕಾಲ, ಜೀತದಾಳುಗಳಾಗಿ ಕೆಲಸ ಮಾಡ್ತಾ ಇದ್ದಂಥ ಕಾಲ, ಎಸ್ ಸಿ ಎಸ್ ಟಿಗಳಿಗಂತೂ ತುಂಬ ಹೀನಾಯವಾದ ಸ್ಥಿತಿ ಇತ್ತು. ಅದನ್ನೆಲ್ಲ ಕೂಡ ಸುಧಾರಣೆ ಮಾಡಿದಂಥ ವ್ಯಕ್ತಿ ಅರಸವರು. ಅವ್ರನ್ನ ನಾವೆಲ್ಲರೂ ಕೂಡ ಎಲ್ಲ ಕಾಲಕ್ಕೂ ನೆನೀಬೇಕು. ಏನೋ ನಮ್ಮ ಕರ್ನಾಟಕದ ಒಬ್ಬ ನಮ್ಮ ಅಂಬೇಡ್ಕರ್ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಯಾಕಂತ ಹೇಳಿ ಹೇಳಿದ್ರೆ ಅಷ್ಟೊಂದು ಜ್ಞಾನವನ್ನು, ಶಕ್ತಿಯನ್ನು ತುಂಬಿಸಿಕೊಂಡು ಒಂದು ಆದರ್ಶವಾಗಿ ಈ ರಾಜ್ಯದ ಅಭಿವೃದ್ಧಿಗೆ ಕೆಲಸ ಮಾಡಿದಂಥವ್ರನ್ನ ಇವತ್ತು ನಾವು ಅವರ ಒಂದು ಜನ್ಮದಿನಾಚರಣೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ತುಂಬ ಸಂತೋಷವಾಗಿ ವೈಭವವಾಗಿ ನಾವೆಲ್ಲರೂ ಕೂಡ ತುಂಬ ಗೌರವಯುತವಾಗಿ ಈ ಕಾರ್ಯಕ್ರಮವನ್ನು ಮಾಡಬೇಕು. ಹೆಚ್ಚಿನ ಸಂಖ್ಯೆಯಲ್ಲಿ ವಿಷಯಗಳು ಕೊರತೆ ಇರೋದ್ರಿಂದ ಹೆಚ್ಚಿಗೆ ಇದು ಪ್ರಚಾರ ಆಗಿರೋದಿಲ್ಲ. ಆದರೆ ಮುಂದಿನ ದಿನಗಳಲ್ಲಾದರೂ ಕೂಡ ಒಳ್ಳೆಯ ವ್ಯಕ್ತಿ, ಆದರ್ಶ ವ್ಯಕ್ತಿ ಇಂಥವರ ಕಾರ್ಯಕ್ರಮವನ್ನು ಮಾಡಬೇಕು ಅನ್ನೋ ಒಂದು ಆಲೋಚನೆ ನಮ್ಮೆಲ್ಲರಲ್ಲೂ ಕೂಡ ಮೂಡಿಬರಬೇಕು ಅಂತ ಹೇಳ್ತಾ, ಈ ಕಾರ್ಯಕ್ರಮವನ್ನು ಇದನ್ನು ತುಂಬ ಗಂಭೀರವಾಗಿ, ಸ್ವಲ್ಪ ಕಡಿಮೆ ಜನ ಇದ್ದರೂ ಕೂಡ ತುಂಬ ಗೌರವಪೂರ್ವಕವಾಗಿ ಈ ಕಾರ್ಯಕ್ರಮ ಮಾಡೋದ್ರಿಂದ ನಮ್ಮೆಲ್ಲರೂ ಕೂಡ ಇಡೀ ದೇಶಕ್ಕೆ ಒಳ್ಳೆ ಸಂದೇಶ ಕೊಟ್ಟಂತಾಗ್ತದೆ, ಸಮಾಜಕ್ಕೆ ಒಳ್ಳೆ ಸಂದೇಶ ಕೊಟ್ಟಂತಾಗ್ತದೆ. ಸ್ವಂತಕ್ಕೆ ಸ್ವಲ್ಪ, ಸಮಾಜಕ್ಕೆ ಸರ್ವಸ್ವ ಅನ್ನೋದನ್ನು ಇದು ಸಾರ್ತದೆ. ಅವರ ನಿಜವಾದ ಜೀವನದಲ್ಲಿ ಇಂಥ ವಿಷಯಗಳನ್ನು ನಮ್ಗೆ ಬಿಟ್ಟು ಹೋಗಿದ್ದಾರೆ. ಅದನ್ನು ನಾವ್ಯಾಗ ಅವಾಗ ಮೆಲ್ಕು ಹಾಕುವಂಥ ಒಂದು ಹವ್ಯಾಸ ನಾವೆಲ್ಲ ಮಾಡ್ಕೋಬೇಕು. ಸಮಾಜಕ್ಕೆ ಸದಾ ಸಂದೇಶ ಕೊಟ್ಟು ಸಮಾಜ ಸುಧಾರಣೆ ದಿಕ್ಕಲ್ಲಿ ನಾವು ನಡೆಸಬೇಕು ಅನ್ನೋದನ್ನು ಅವ್ರ ವಿಷಯಗಳನ್ನು ನೆನೆಸ್ತಾ, ಇಷ್ಟೊಂದು ನಾಲ್ಕು ಮಾತುಗಳು ಮಾತಾಡಲಿಕ್ಕೆ ವೇದಿಕೆಯಲ್ಲಿರ್ತಕ್ಕಂಥ ಅನೇಕರು ಹಿರಿಯರು, ಗೌರವರು, ಸ್ಥಾ ಒಂದು ಗೌರವಾನ್ವಿತ ಗಣ್ಯ ವ್ಯಕ್ತಿಗಳು ನಮಗೆ ಅವಕಾಶ ಕಲ್ಪಿಸಿಕೊಟ್ಟಿದ್ದಕ್ಕೆ ಅಪಾರವಾದ ಧನ್ಯವಾದಗಳು ಸಲ್ಲಿಸ್ತಾ ನಾನು ನಾಲ್ಕು ಮಾತು ಮುಗಿಸ್ತೀನಿ. ಜೈ ಭಾರತ್ ಮಾತೆ.